ಸೊ ನಾನು ಸ್ವಲ್ಪ ಕಾರ್ಗಿಲ್ ಯುದ್ಧದ ಬಗ್ಗೆನೇ ಸ್ವಲ್ಪ ಹೇಳ್ತಾ ಇದ್ದೀನಿ, ನಮ್ಮ ಸಂಘದ ಬಗ್ಗೆ ಹೇಳ್ತೀನಿ. ಯಾಕೆ ಎಲ್ಲ ನಮ್ಮ ಸಂಘದವರೇ ಇರೋದ್ರಿಂದ ಸಂಘದ ಬಗ್ಗೆ ಹೇಳ್ತೀನಿ. ಅಲ್ಲಿರ್ತಕ್ಕಂಥ ಸುಮಾರಷ್ಟು ಟ್ರೂಪ್ಸ್ ಇತ್ತು. ಅದರಲ್ಲಿ ಕ್ಯಾಪ್ಟನ್ ವಿಕ್ರಮ್ ಬತ್ರಾ, ಯೋಗೇಂದರ್ ಸಿಂಗ್, ಇನ್ನೂ ಕೂಡ ಸಂಜಯ್ ಕುಮಾರ್ ರೈಫಲ್ ಮ್ಯಾನ್, ಅವರೆಲ್ಲನೂ ಕೆಲವು ಟ್ರೂಪ್ಗಳನ್ನ ಮುಂದಾಳತ್ವ ವಹಿಸಿರ್ತಕ್ಕಂಥ ಕ್ಯಾಪ್ಟನ್ಸ್. ಕ್ಯಾಪ್ಟನ್ ಬತ್ರಾ ಏನ್ ಹೇಳ್ತಾನೆ,
ಸುಮಾರು ಒಂದು 30,000 ಜನ ಸೇರಿದ್ದಾರೆ. ಇವತ್ತು ಸಾಯಂಕಾಲಕ್ಕೆ ಅವರಿಗೆ ಸನ್ಮಾನ. 10 ಜನ ನಮ್ಮ ಶ್ರೀನಿವಾಸಪುರ ಇದರಲ್ಲಿ ಕೂಡ ಸತ್ತಿದ್ದಾರೆ. ಒಬ್ಬ ಕ್ಯಾಪ್ಟನ್, ಒಬ್ಬ ಮುಸ್ಲಿಂ ಸತ್ತಿದ್ದಾರೆ. ಅಲ್ಲಿ ಫೋಟೋ ಇಟ್ಟಿದ್ದೀವಿ ನಾವು. ಅದನ್ನು ನೀವು ಬಂದು ಕ್ಯಾನ್ವಸ್
ಇಂಡಸ್ಟ್ರಿಯಲ್ಲಿ ಅಭಿವೃದ್ಧಿ ಹೊಂದಬೇಕು, ಹೇಗೆ ಹೊಸ ಟೆಕ್ನಾಲಜಿ ಬರ್ತಾ ಇದೆ, ಆ ಟೆಕ್ನಾಲಜಿಯಲ್ಲಿ ನಾವು ಹೇಗೆ ಇದು ಇನ್ನು ಮುಂದೆ ರೀತಿಯಲ್ಲಿ ಪ್ರೆಸ್ ರಿಪೋರ್ಟರ್, ಮೊದಲು ಜರ್ನಲಿಸ್ಟ್ ಅಂತ ಇದ್ರು. ಆವಾಗ ಬರೀ ಪೇಪರ್ ಮಾತ್ರ ಇತ್ತು. ಆಮೇಲೆ ಏನಾಯಿತು, TV ಬಂತು. TV ಬಂದಾಗ ಪೇಪರ್ಗಳು ಸಾಮಾನ್ಯವಾಗಿ ಸ್ವಲ್ಪ ಮಂಕಾದವು, TVಯವರ ಆರ್ಭಟ ಜಾಸ್ತಿ ಆಯಿತು. ಆಮೇಲೆ TV ಆದಮೇಲೆ ಈಗ ಯೂಟ್ಯೂಬ್ ಬಂದಿದೆ, ಸೋಷಿಯಲ್ ಮೀಡಿಯಾ ಬಂದಿದೆ. ಸೊ ಈಗ ಏನಾಗ್ತಾ ಇದೆ, ಮೊದಲಿನ ನಾವು 86, 87ರಲ್ಲಿ ಪತ್ರಿಕೋದ್ಯಮ ಓದಿದಾಗ ಆವಾಗ ನಮ್ಗೆ ಹೇಳ್ಕೊಟ್ಟಿದ್ದೇ ಬೇರೆ. ಪತ್ರಕರ್ತ ಅಂದರೆ ಹೇಗೆ, ಪ್ರಿಂಟ್
ಅಂಗವಾಗಿ ಎಲ್ಲರಿಗೂ ಶುಭಾಶಯಗಳನ್ನು ಹೇಳುತ್ತಾ, ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರಿಗೂ ಈ ದಿನದ ಶುಭಾಶಯ ಹೇಳುತ್ತಾ, ಮತ್ತೆ ಈ ಕಾರ್ಯಕ್ರಮಕ್ಕೆ ನೀವು ಸೇರಿದಂತೆ ಅವರು ಬಂದಿರೋದಕ್ಕೆ ಕೋಲಾರ ಜಿಲ್ಲಾ ಸಂಘದಿಂದ, KERA ಜಿಲ್ಲಾ ಸಂಘದಿಂದ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಆತ್ಮೀಯರೇ, ಈ KERA ಸಂಘದ ವಿಚಾರದಲ್ಲಿ ಚಲಪತಿ ಸರ್ ಹೇಳಿದ್ರು ಸಂಘಟನೆಯ ಕೊರತೆ ಇದೆ ಅಂತ. ಸಂಘಟನೆ ಕೊರತೆ ಯಾಕೆ ಇದೆ ಅಂತಂದ್ರೆ, ಪತ್ರಕರ್ತರಲ್ಲದವರು ನಮ್ಮಲ್ಲಿ ಇದ್ದಿದ್ದಕ್ಕಿಂತ ಸಂಘಟನೆ ಕೊರತೆ ಇದೆ. ಇವತ್ತು ಕರೆದ್ರೆ ಇನ್ನು 3 ದಿವಸಕ್ಕೂ ರೆಸ್ಪಾನ್ಸ್ ಇರಲ್ಲ, ಫೋನ್ ತೆಗಿಯಲ್ಲ.
7ನೇ ವರ್ಷದ ಪತ್ರಿಕಾ ದಿನಾಚರಣೆ ಹಾಗೂ ಅದೇ ರೀತಿ 26ನೇ ವರ್ಷದ ಕಾರ್ಗಿಲ್ ದಿವಸ ಆಚರಣೆ ಹಮ್ಮಿಕೊಂಡಿದ್ದಾರೆ. ಅದರಿಂದ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಪತ್ರಿಕಾ ಮಿತ್ರರಿಗೂ ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಸೋದರ ಸೋದರಿಯರಿಗೂ, ಈ ಸಮಾಜದ ಈ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಅಂತ ಏನು ಈ ಪತ್ರಿಕೋದ್ಯಮನ ಕರೀತಾರೆ. ಈ ಸಮಾಜ ಮುನ್ನಡಿಬೇಕಂದ್ರೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಈ ಮೂರು ಕೂಡ ಎಷ್ಟು ಮುಖ್ಯನೋ ಅದೇ ರೀತಿ ಪತ್ರಿಕೋದ್ಯಮ ಕೂಡ ಅಷ್ಟೇ ಮುಖ್ಯವಾಗಿರ್ತದೆ. ಈ ಮೂರು ಸಾಧನೆಗಳಾಗಿರ್ಬೋದು, ಈ ಮೂರು ಕಾರ್ಯವೈಖರಿ ಆಗಿರ್ಬೋದು, ಇವರ ಹುಡುಕುಗಳನ್ನಾಗಿರ್ಬೋದು, ಈ ಸಮಾಜಕ್ಕೆ ನೋಡ್ತಕ್ಕಂಥದ್ದು ನಮ್ಮ ಪತ್ರಿಕೋದ್ಯಮದ ಮಿತ್ರರು, ಪತ್ರಿಕೋದ್ಯಮ. ಅದರಲ್ಲಿ ಯಾವುದೇ ಸಂಶಯವಿಲ್ಲ. ನಮ್ಮ ಶರೀರಕ್ಕೆ ಯಾವ ರೀತಿ ಉಸಿರು ಇಂಪಾರ್ಟೆಂಟು ಅದೇ ರೀತಿ ಈ ಸಮಾಜಕ್ಕೆ ಕೂಡ ಪತ್ರಿಕೋದ್ಯಮ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರ್ತದೆ. ಅದೇ ರೀತಿ ಪತ್ರಿಕೋದ್ಯಮ ಇಲ್ಲ ಅಂದ್ರೆ ಈ ಸಮಾಜನೇ ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ.
ದೇಶವನ್ನು ರಕ್ಷಣೆ ಮಾಡಿ ಈ ದೇಶದ ಪ್ರಜೆಗಳನ್ನು ಸುರಕ್ಷಿತವಾಗಿ ನಮ್ಮನ್ನು ಕಾಪಾಡ್ತಕ್ಕಂಥ ಸೈನಿಕರ ವಿಜಯೋತ್ಸವದ ದಿನ. ಇಂಥ ಒಂದು ಪವಿತ್ರ ದಿನವನ್ನು ಪತ್ರಿಕಾ ದಿನಾಚರಣೆ ಜೊತೆಯಲ್ಲಿ ಜೋಡಿಸಿ ಅದಕ್ಕೆ ಆ ಸಂಬಂಧಪಟ್ಟಂಥ ಸೈನಿಕ ಮುಖ್ಯಸ್ಥರನ್ನು ಕರೆಸಿ ಅವ್ರ ಕಡೆ ಉದ್ಘಾಟನೆ ಮಾಡಿಸಿದಾರಲ್ಲ, ಇದು ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮ ಅಂತ ನಾನಾದರೂ ಭಾವಿಸ್ತೇನೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.